ಉತ್ತರ ಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ರಾಜ್ವೀರ್ ಎಂಬ ವ್ಯಕ್ತಿ ವಾಸವಾಗಿದ್ದ. ಅವನು ಒಂದು ಸರ್ಕಾರಿ ಇಲಾಖೆಯಲ್ಲಿ ಗುಮಾಸ್ತನಾಗಿ ಕೆಲಸ ಮಾಡುತ್ತಿದ್ದ. ರಾಜ್ವೀರ್ ಜೊತೆಗೆ ಅವನ ತಂದೆ ತಾಯಿ ಕೂಡ ಇದ್ದರು. ಅವರು ಹೆಚ್ಚು ಓದಿರಲಿಲ್ಲ. ರಾಜ್ವೀರ್ಗೆ ಒಂದು ಸರ್ಕಾರಿ ನೌಕರಿ ಸಿಕ್ಕಿತ್ತು. ಅದೇ ನಗರದಲ್ಲಿ ಪ್ರಿಯಾ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಅವಳ ತಂದೆ ತಾಯಿ ಪ್ರಿಯಾಳನ್ನ ರಾಜ್ವೀರ್ನೊಂದಿಗೆ ಮದುವೆಯನ್ನ ಮಾಡಿಸಲು ಬಯಸಿದರು. ಆದರೆ ಪ್ರಿಯಾ ಓದುವುದರಲ್ಲಿ ತುಂಬ ಜಾಣೆಯಾಗಿದ್ದಳು. ಅವಳ ಮನಸ್ಸು ಸಂಪೂರ್ಣವಾಗಿ ಓದಿನಲ್ಲೇ ಇತ್ತು. ಆದರೆ ಪ್ರಿಯಾಳ ಮನೆಯವರು ಅವಳಿಗೆ ಹೀಗೆ ಹೇಳಿದರು, ನೋಡು, ರಾಜ್ವೀರ್ ಸರ್ಕಾರಿ ನೌಕರ, ನಿನ್ನ ಜೀವನ ತುಂಬ ಚೆನ್ನಾಗಿರುತ್ತದೆ. ಆದ್ದರಿಂದ ನೀನು ಅವನನ್ನು ಮದುವೆಯಾಗು, ನಂತರ ನಿನ್ನ ಓದನ್ನು ಮುಂದುವರಿಸಬಹುದು. ಆಗ ಪ್ರಿಯಾ ರಾಜ್ವೀರ್ನನ್ನು ಭೇಟಿಯಾಗುತ್ತಾಳೆ ಮತ್ತು ಅವನಿಗೆ ಹೇಳುತ್ತಾಳೆ, ಮದುವೆಯಾದ ನಂತರವೂ ನಾನು ನನ್ನ ಓದನ್ನು ಮುಂದುವರಿಸುತ್ತೇನೆ. ನಾನು ಮನೆ ಕೆಲಸಗಳನ್ನು ಮಾಡುತ್ತೇನೆ, ಆದರೆ ನನ್ನ ಓದನ್ನು ಬಿಡುವುದಿಲ್ಲ. ಆಗ ರಾಜ್ವೀರ್, ಸರಿ, ನಿನ್ನ ಓದಿಗೆ ನಾನು ಬೆಂಬಲ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಪ್ರಿಯಾ ನೋಡಲು ತುಂಬ ಸುಂದರವಾಗಿದ್ದಳು. ಅದಕ್ಕಾಗಿಯೇ ರಾಜ್ವೀರ್ ಪ್ರಿಯಾಳ ಮುಂದೆ ಮನಸೋತಿದ್ದ. ರಾಜ್ವೀರ್, ಸರಿ, ನಾನು ನಿನ್ನನ್ನು ತಡೆಯುವುದಿಲ್ಲ, ನೀನು ನಿನ್ನ ಓದನ್ನು ಮುಂದುವರಿಸಬಹುದು ಎಂದು ಹೇಳುತ್ತಾನೆ. ಅವರ ಮದುವೆಯ ನಂತರ ಪ್ರಿಯಾ ನಗರವನ್ನು ಬಿಟ್ಟು ಹಳ್ಳಿಯಲ್ಲಿ ರಾಜ್ವೀರ್ ಮನೆಯಲ್ಲಿ ವಾಸಿಸಲು ಹೋಗುತ್ತಾಳೆ. ಆದರೆ ರಾಜ್ವೀರ್ ತಂದೆ ತಾಯಿ ಪ್ರಿಯಾಗೆ ಓದಲು ಬಿಡುವುದಿಲ್ಲ. ಅವರು, ಈಗ ನೀನು ಓದಿ ಏನು ಮಾಡುತ್ತೀಯಾ? ನಿನ್ನ ಮದುವೆಯಾಗಿದೆ, ಕೆಲವೇ ದಿನಗಳಲ್ಲಿ ನಿನಗೆ ಮಕ್ಕಳು ಹುಟ್ಟುತ್ತಾರೆ. ಅವರ ಮೇಲೆ ಮತ್ತು ಮನೆಯ ಮೇಲೆ ಗಮನ ಕೊಡಬೇಕು. ಈಗ ಓದು ಬಿಟ್ಟು ಮನೆ ಕೆಲಸಗಳ ಮೇಲೆ ಗಮನ ಕೊಡು ಎಂದು ಹೇಳುತ್ತಾರೆ. ಆದರೆ ಪ್ರಿಯಾ ಅವರ ಮಾತಿಗೆ ಒಪ್ಪುವುದಿಲ್ಲ. ನಾನು ನನ್ನ ಓದನ್ನು ಮುಂದುವರಿಸುತ್ತೇನೆ. ನಿಮ್ಮ ಮನೆ ಕೆಲಸಗಳಿಗೆ ನಾನು ನನ್ನ ಓದನ್ನು ಎಂದಿಗೂ ಅಡ್ಡಿಪಡಿಸುವುದಿಲ್ಲ. ನಾನು ಮೊದಲು ಮನೆಯ ಕೆಲಸಗಳನ್ನು ಮುಗಿಸಿ ನಂತರ ನನ್ನ ಓದನ್ನು ಮುಂದುವರಿಸುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಪ್ರಿಯಾಳ ಅತ್ತೆ ಮಾವ ಮತ್ತು ನಾದಿನಿಯರು ಯಾರು ಹೆಚ್ಚು ಓದಿಕೊಂಡಿರಲಿಲ್ಲ. ಅವರಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಗೌರವವಿರಲಿಲ್ಲ. ಹಾಗಾಗಿ ಪ್ರಿಯಾಳನ್ನು ಟಾರ್ಚರ್ ಮಾಡುತ್ತಿದ್ದರು. ರಾಜ್ವೀರ್ ಸರ್ಕಾರಿ ನೌಕರನಾಗಿದ್ದರಿಂದ ಅವನು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಕೆಲಸಕ್ಕೆ ಹೋಗಿ ರಾತ್ರಿ 7ರಿಂದ 8 ಗಂಟೆಗೆ ಮನೆಗೆ ಬರುತ್ತಿದ್ದ. ಅವನು ಹಳ್ಳಿಯಿಂದ ನಗರಕ್ಕೆ ಹೋಗುತ್ತಿದ್ದನು. ಈ ನಡುವೆ ಪ್ರಿಯಾ ಮತ್ತು ಅವಳ ಅತ್ತೆ ಮಾವ ನಡುವೆ ಆಗಾಗ ಜಗಳವಾಗುತ್ತಿತ್ತು. ಏಕೆಂದರೆ ಪ್ರಿಯಾ ಕೆಲಸ ಮುಗಿಸಿದ ನಂತರ ಓದುತ್ತಿದ್ದಳು. ಅವಳ ಮನೆಯವರು ಅವಳ ಓದನ್ನು ವಿರೋಧಿಸುತ್ತಿದ್ದರು ಮತ್ತು ಓದಿ ಏನು ಕಲೆಕ್ಟರ್ ಆಗುತ್ತೀಯಾ ಎಂದು ಆಗಾಗ ಆಡಿಕೊಳ್ಳುತ್ತಿದ್ದರು. ಈ ಮಾತುಗಳು ಪ್ರಿಯಾಳ ಮನಸ್ಸಿನಲ್ಲಿ ಆಳವಾಗಿ ಬೇರೂರುತ್ತವೆ ಮತ್ತು ಕೊನೆಗೆ ಅವಳು ರಾಜ್ವೀರ್ನೊಂದಿಗೆ ವಿಚ್ಛೇದನ ಕೇಳುತ್ತಾಳೆ. ನಂತರ ಅವರಿಬ್ಬರಿಗೂ ವಿಚ್ಛೇದನವಾಗುತ್ತದೆ. ವಿಚ್ಛೇದನದ ನಂತರ ಪ್ರಿಯಾ ತನ್ನ ತಾಯಿಯ ಮನೆಗೆ ಹಿಂತಿರುಗುತ್ತಾಳೆ ಮತ್ತು IAS, UPSC ಪರೀಕ್ಷೆ ತಯಾರಿ ನಡೆಸುತ್ತಾಳೆ. ಅದೃಷ್ಟವಶಾತ್ ಅವಳು ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತಾಳೆ. ವಿಚ್ಛೇದನದ 2 ವರ್ಷಗಳ ನಂತರ ಪ್ರಿಯಾ ಕಲೆಕ್ಟರ್ ಆಗಿ ಅದೇ ಇಲಾಖೆಯಲ್ಲಿ ನೇಮಕಗೊಳ್ಳುತ್ತಾಳೆ. ಅಲ್ಲಿ ರಾಜ್ವೀರ್ ಗುಮಾಸ್ತನಾಗಿ ಕೆಲಸ ಮಾಡುತ್ತಿದ್ದ.
ಈಗ ರಾಜ್ವೀರ್ ಗುಮಾಸ್ತನಾಗಿದ್ದನು ಮತ್ತು ಪ್ರಿಯಾ 2 ವರ್ಷಗಳ ನಂತರ ಕಲೆಕ್ಟರ್ ಆಗಿ ಅಲ್ಲಿಗೆ ಬರುತ್ತಾಳೆ. ಪ್ರಿಯಾ ಕಚೇರಿಗೆ ಕಲೆಕ್ಟರ್ ಎಂದು ಬರೆದಿರುವ ಬಿಳಿ ಕಾರಿನಿಂದ ಇಳಿಯುತ್ತಾಳೆ. ಅವಳ ಹಿಂದೆ ಇಬ್ಬರು ಭದ್ರತಾ ಸಿಬ್ಬಂದಿಗಳು ಇರುತ್ತಾರೆ. ಅವಳು ಕಾರಿನಿಂದ ಇಳಿಯುತ್ತಿದ್ದಂತೆ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಹೂಗುಚ್ಛಗಳನ್ನು ಹಿಡಿದು ಅವಳನ್ನು ಸ್ವಾಗತಿಸಲು ಹೊರಗೆ ಬರುತ್ತಾರೆ. ಅವರಲ್ಲಿ ಒಬ್ಬನು ರಾಜ್ವೀರ್, ಅವಳ ಮಾಜಿ ಪತಿ. ಅವನು ಪ್ರಿಯಾಳನ್ನು ನೋಡಿ ತನ್ನ ತಲೆಯನ್ನು ತಗ್ಗಿಸಿ ಮೌನವಾಗಿ ನಿಂತುಕೊಳ್ಳುತ್ತಾನೆ. ಪ್ರಿಯಾ ಕೂಡ ಅವನನ್ನು ನೋಡಿ ತಲೆ ತಗ್ಗಿಸಿ ಎಲ್ಲರಿಂದ ಹೂಗುಚ್ಛಗಳನ್ನು ಸ್ವೀಕರಿಸಿ ನೇರವಾಗಿ ತನ್ನ ಕಚೇರಿಗೆ ಹೋಗುತ್ತಾಳೆ. ಅವಳು ತನ್ನ ಕಚೇರಿಯೊಳಗೆ ಹೋಗಿ ಕುಳಿತಾಗ ಅವಳಿಗೆ ರಾಖಿ ಎಂಬ ವೈಯಕ್ತಿಕ ಸಹಾಯಕ ಸಿಗುತ್ತಾನೆ. ಪ್ರಿಯಾ ತನ್ನ ಕಚೇರಿಯ ಗಾಜಿನಿಂದ ರಾಜ್ವೀರ್ನನ್ನು ನೋಡುತ್ತಾ, 2 ವರ್ಷಗಳ ಹಿಂದೆ ಇವನು ನನ್ನ ಪತಿಯಾಗಿದ್ದ ಮತ್ತು ಇಂದು ನಾನು ಇವನ ಮೇಲಾಧಿಕಾರಿಯಾಗಿ ಇದೇ ಕಚೇರಿಯಲ್ಲಿ ಕುಳಿತಿದ್ದೇನೆ ಎಂದು ಯೋಚಿಸುತ್ತಾಳೆ. ಒಂದು ದಿನ ಪ್ರಿಯಾ ರಾಖಿಗೆ ರಾಜ್ವೀರ್ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ಎಂದು ತಿಳಿದುಕೊಂಡು ಬಾ ಎಂದು ಹೇಳುತ್ತಾಳೆ. ರಾಖಿ ರಾಜ್ವೀರ್ ಮನೆಗೆ ಹೋಗಿ ನೋಡಿದಾಗ ಅವನು ರಾಜ್ವೀರ್ ಒಬ್ಬನೇ ಒಂದು ಸಣ್ಣ ಕೋಣೆಯಲ್ಲಿ ವಾಸಿಸುತ್ತಿರುವುದನ್ನು ನೋಡುತ್ತಾನೆ. ಅವನೊಂದಿಗೆ ಅವನ ತಂದೆ ತಾಯಿ, ಅಣ್ಣ ತಮ್ಮ ಅಥವಾ ಹೆಂಡತಿ ಮಕ್ಕಳು ಯಾರೂ ಇರುವುದಿಲ್ಲ. ರಾಖಿ ಈ ವಿಷಯವನ್ನು ಪ್ರಿಯಾಳಿಗೆ ತಿಳಿಸುತ್ತಾನೆ. ಆಗ ಪ್ರಿಯಾಗೆ ಅನುಮಾನ ಬರುತ್ತದೆ, ಬಹುಶಃ ಅವನು ಇನ್ನೂ ಮದುವೆಯಾಗಿಲ್ಲ ಎಂದು. ಒಂದು ದಿನ ಪ್ರಿಯಾ ಕಚೇರಿಯಲ್ಲಿ ಬಹಳ ಹಳೆಯ ಅಧಿಕಾರಿಯಾದ ನಿತಿನ್ ಎಂಬಾತ ಇರುತ್ತಾನೆ. ಅವನು ಅಕ್ರಮವಾಗಿ ಹಣ ಗಳಿಸುತ್ತಿದ್ದ. ಅವನು ನಕಲಿ ಟೆಂಡರ್ಗಳನ್ನು ಮತ್ತು ಬಡವರ ಜಮೀನುಗಳನ್ನು ಕಬಳಿಸುತ್ತಿದ್ದ. ಈ ವ್ಯವಹಾರಗಳು 7ರಿಂದ 8 ವರ್ಷಗಳಿಂದ ನಡೆಯುತ್ತಿತ್ತು ಮತ್ತು ಯಾವುದೇ ಅಧಿಕಾರಿ ಅವನ ಕೆಲಸಕ್ಕೆ ಅಡ್ಡಿಪಡಿಸುತ್ತಿರಲಿಲ್ಲ. ಆದರೆ ಪ್ರಿಯಾ ಒಬ್ಬ ದಕ್ಷ ಅಧಿಕಾರಿಯಾಗಿದ್ದಳು. ಅವಳು ಈ ಭ್ರಷ್ಟಾಚಾರವನ್ನು ನಿಲ್ಲಿಸಲು ನಿರ್ಧರಿಸುತ್ತಾಳೆ. ಪ್ರಿಯಾ ನಿತಿನ್ನ ಎಲ್ಲ ಅಕ್ರಮ ವ್ಯವಹಾರಗಳನ್ನು ಹಾಳು ಮಾಡುತ್ತಾಳೆ. ಅವಳ ಅನುಮತಿ ಇಲ್ಲದೆ ಯಾವುದೇ ಕಡತ ಮುಂದೆ ಹೋಗುತ್ತಿರಲಿಲ್ಲ. ಇದರಿಂದ ನಿತಿನ್ ತುಂಬ ಕೋಪಗೊಳ್ಳುತ್ತಾನೆ. ಒಂದು ದಿನ ನಿತಿನ್ ಕಚೇರಿಗೆ ಬಂದು ಕೋಪದಿಂದ, ಈ ಹುಡುಗಿ ಏನು ಅಂದುಕೊಂಡಿದ್ದಾಳೆ, ನಮಗೆ ಹೇಳಿಕೊಡಲು ಬಂದಿದ್ದಾಳಾ ಎಂದು ಪ್ರಿಯಾಳ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡುತ್ತಾನೆ. ರಾಜ್ವೀರ್ ಇದೆಲ್ಲವನ್ನ ಮೌನವಾಗಿ ಕೇಳಿಸಿಕೊಳ್ಳುತ್ತಿದ್ದ. ಆದರೆ ನಿತಿನ್ ಮಾತುಗಳು ಸಹಿಸಲಾರದಷ್ಟು ಕೆಟ್ಟದಾದಾಗ ರಾಜ್ವೀರ್ ನಿತಿನ್ನನ್ನು ಹಿಡಿದು ತಳ್ಳುತ್ತಾನೆ ಮತ್ತು ಕೋಪದಿಂದ, ಇನ್ನೊಮ್ಮೆ ನೀವು ಪ್ರಿಯಾ ಮೇಡಂ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ನಾನು ನಿಮ್ಮನ್ನು ಕೊಲ್ಲುತ್ತೇನೆ ಎಂದು ಹೇಳುತ್ತಾನೆ. ಕಚೇರಿಯ ಎಲ್ಲರೂ ಇದನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ರಾಜ್ವೀರ್ ಮತ್ತು ಪ್ರಿಯಾ ನಡುವೆ ಏನಾದರೂ ಸಂಬಂಧ ಇದೆಯೇ ಎಂದು ಎಲ್ಲರೂ ಗುಸುಗುಸು ಮಾತನಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಈ ವಿಷಯ ಪ್ರಿಯಾಗೆ ತಿಳಿದಾಗ ಅವಳು ತಕ್ಷಣ ರಾಖಿಯನ್ನು ಕರೆದು ರಾಜ್ವೀರ್ನನ್ನು ಕರೆಯಲು ಹೇಳುತ್ತಾಳೆ. ರಾಜ್ವೀರ್ ಪ್ರಿಯಾಳ ಕಚೇರಿಗೆ ಬಂದಾಗ ಪ್ರಿಯಾ ಅವನನ್ನು ಕೋಪದಿಂದ ಬೈಯುತ್ತಾಳೆ. ನೀನು ನಿತಿನ್ನನ್ನು ಏಕೆ ಹೊಡೆದೆ?
ಈಗ ಕಚೇರಿಯಲ್ಲಿ ನಮ್ಮ ಬಗ್ಗೆ ಕೆಟ್ಟ ವದಂತಿಗಳು ಹರಡುತ್ತಿವೆ ಎಂದು ಹೇಳುತ್ತಾಳೆ. ಆದರೆ ರಾಜ್ವೀರ್ ಮೌನವಾಗಿ ನಿಂತುಕೊಂಡಿರುತ್ತಾನೆ. ಪ್ರಿಯಾ ತುಂಬ ಸಮಯ ಬೈದ ನಂತರ ರಾಜ್ವೀರ್ ಕೇವಲ ಒಂದು ಮಾತು ಹೇಳಿ ಕಚೇರಿಯಿಂದ ಹೊರಗೆ ಹೋಗುತ್ತಾನೆ. ನೀನು ನನ್ನ ಮನೆ ಮತ್ತು ಜೀವನದಿಂದ ಹೊರಗೆ ಹೋಗಿರಬಹುದು, ಆದರೆ ನನ್ನ ಹೃದಯದಲ್ಲಿ ಇಂದಿಗೂ ಇದ್ದೀಯಾ. ನಿನ್ನ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತನಾಡಿದರೆ ನಾನು ಸಹಿಸಲು ಸಾಧ್ಯವಿಲ್ಲ. ನಿನಗೆ ಬೇಕಿದ್ದರೆ ನೀನು ನನ್ನನ್ನು ಕೆಲಸದಿಂದ ತೆಗೆದುಹಾಕಬಹುದು. ಈ ಮಾತುಗಳನ್ನು ಕೇಳಿ ಪ್ರಿಯಾ ಆಲೋಚನೆಯಲ್ಲಿ ಮುಳುಗಿ ಕಣ್ಣೀರು ಹಾಕುತ್ತಾಳೆ. ಅವನು ವಿಚ್ಛೇದನದ ಸಮಯದಲ್ಲಿ ಹೀಗೆ ಹೇಳಿದ್ದರೆ ನಾವು ಇಂದು ಬೇರ್ಪಟ್ಟು ಇರುತ್ತಿರಲಿಲ್ಲ ಎಂದು ಭಾವಿಸುತ್ತಾಳೆ. ಅವಳು ಕಣ್ಣೀರು ಒರೆಸಿಕೊಂಡು ತನ್ನ ಕುರ್ಚಿಯಲ್ಲಿ ಕುಳಿತುಕೊಂಡು ಮತ್ತೆ ಕೆಲಸದಲ್ಲಿ ತೊಡಗುತ್ತಾಳೆ. ಮರುದಿನ ಬೆಳಗ್ಗೆ 10 ಗಂಟೆಗೆ ರಾಖಿ ಪ್ರಿಯಾ ಕಚೇರಿಗೆ ಬಂದು, ಮೇಡಮ್, ನಮ್ಮ ನಗರಕ್ಕೆ ನಾಳೆ ಕ್ಯಾಬಿನೆಟ್ ಮಂತ್ರಿಗಳು ಬರುತ್ತಿದ್ದಾರೆ. ನಾವು ಹಿಂದೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಎಂದು ಹೇಳುತ್ತಾನೆ. ಪ್ರಿಯಾ ತಕ್ಷಣ ಜಾಗೃತಳಾಗಿ ತಾನೇ ಹೊರಗೆ ಹೋಗಿ ರಸ್ತೆಯ ಪರಿಶೀಲನೆ ನಡೆಸುತ್ತಾಳೆ. ಎಲ್ಲವೂ ಸರಿಯಾಗೇ ಇದೆ ಎಂದು ಖಚಿತಪಡಿಸಿಕೊಳ್ಳುತ್ತಾಳೆ. ಆದರೆ ಮಧ್ಯಾಹ್ನ 2ರಿಂದ 3 ಗಂಟೆಗೆ ಕಚೇರಿಗೆ ಹಿಂತಿರುಗಿದಾಗ ಅವಳು ಇಂದು ರಾಜ್ವೀರ್ ಎಲ್ಲಿದ್ದಾನೆ ಎಂದು ಕೇಳುತ್ತಾಳೆ. ರಾಖಿ, ಮೇಡಮ್, ರಾಜ್ವೀರ್ ಇಂದು ಕಚೇರಿಗೆ ಬಂದಿಲ್ಲ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಪ್ರಿಯಾ ಆಘಾತಗೊಳಗಾಗುತ್ತಾಳೆ. ರಾಖಿ ತಕ್ಷಣ ಹೋಗಿ ರಾಜ್ವೀರ್ ಎಲ್ಲಿದ್ದಾನೆ ಎಂದು ತಿಳಿದುಕೊಂಡು ಬಾ ಎಂದು ಹೇಳುತ್ತಾಳೆ. ರಾಖಿ ಕಚೇರಿ ಕೆಲಸ ಬಿಟ್ಟು ರಾಜ್ವೀರ್ ಮನೆಗೆ ಹೋಗುತ್ತಾನೆ. ಆದರೆ ರಾಜ್ವೀರ್ ಮನೆಯಲ್ಲಿ ಇರುವುದಿಲ್ಲ. ಆಗ ಪಕ್ಕದ ಜನರು ರಾಖಿಗೆ, ರಾಜ್ವೀರ್ ಆಸ್ಪತ್ರೆಯಲ್ಲಿದ್ದಾನೆ, ಅವನ ಮೇಲೆ ಹಲ್ಲೆ ನಡೆದಿದೆ ಎಂದು ನಾವು ಕೇಳಿದ್ದೇವೆ ಎಂದು ಹೇಳುತ್ತಾರೆ. ರಾಖಿ ತಕ್ಷಣ ಪ್ರಿಯಾಗೆ ಕರೆ ಮಾಡಿ, ಮೇಡಮ್, ರಾಜ್ವೀರ್ ಮೇಲೆ ಕೊಲೆಗೆ ಯತ್ನ ನಡೆದಿದೆ. ಅವನು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಅವನು ಸಿಟಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ ಎಂದು ತಿಳಿಸುತ್ತಾನೆ. ಈ ಸುದ್ದಿ ಕೇಳಿ ಪ್ರಿಯಾ ರಾತ್ರಿ 8 ಗಂಟೆಗೆ ತನ್ನ ಚಾಲಕನಿಗೆ ಕರೆ ಮಾಡಿ ತಕ್ಷಣ ಆಸ್ಪತ್ರೆಗೆ ಹೋಗುತ್ತಾಳೆ. ಅಲ್ಲಿ ರಾಜ್ವೀರ್ ಐಸಿಯುನಲ್ಲಿ ಇರುವುದನ್ನು ನೋಡಿ ಪ್ರಿಯಾಳ ಕಣ್ಣಲ್ಲಿ ಕಣ್ಣೀರು ಬರುತ್ತದೆ. ಅವಳು ಐಸಿಯು ಹೊರಗೆ ಕುಳಿತುಕೊಂಡು ಅಳುತ್ತಾಳೆ. ದೇವರೇ, ಹೇಗಾದರೂ ಮಾಡಿ ರಾಜ್ವೀರ್ ಬೇಗ ಗುಣಮುಖನಾಗಲಿ ಎಂದು ಪ್ರಾರ್ಥಿಸುತ್ತಾಳೆ. ಇಡೀ ರಾತ್ರಿ ಅಲ್ಲೇ ಕಳೆಯುತ್ತಾಳೆ. ಬೆಳಿಗ್ಗೆ ಸುಮಾರು 6ರಿಂದ 7 ಗಂಟೆಗೆ ಅವಳಿಗೆ ನಿದ್ರೆ ಬರುತ್ತದೆ. ಅವಳು ಅದೇ ಬೆಂಚ್ ಮೇಲೆ ನಿದ್ರಿಸುತ್ತಾಳೆ. ಅವಳ ಕಣ್ಣು ತೆರೆದಾಗ ಬೆಳಗ್ಗೆ 11 ಗಂಟೆಯಾಗಿರುತ್ತದೆ. ರಾಖಿಯಿಂದ ಕರೆ ಬರುತ್ತದೆ. ರಾಖಿ, ಮೇಡಮ್, ನೀವು ಇಂದು ಕಚೇರಿಗೆ ಬರುವುದಿಲ್ಲವೇ? ನಿಮಗೆ ಗೊತ್ತಿದೆ ಮಧ್ಯಾಹ್ನ 2 ಗಂಟೆಗೆ ಮಂತ್ರಿಗಳು ಬರುತ್ತಾರೆ ಎಂದು ಕೇಳುತ್ತಾನೆ. ಆಗ ಪ್ರಿಯಾ, ಇಲ್ಲ ರಾಖಿ, ಇಂದು ನಾನು ಕಚೇರಿಗೆ ಬರಲು ಸಾಧ್ಯವಿಲ್ಲ. ರಾಜ್ವೀರ್ ಆರೋಗ್ಯ ತುಂಬ ಗಂಭೀರವಾಗಿದೆ. ನಾನು ಇಲ್ಲಿ ಇರುವುದು ಬಹಳ ಮುಖ್ಯ ಎಂದು ಹೇಳುತ್ತಾಳೆ. ರಾಖಿ, ಆದರೆ ಮೇಡಮ್, ನೀವು ಬರದೇ ಇದ್ದರೆ ಮಂತ್ರಿಗಳು ಕೋಪಗೊಳ್ಳುತ್ತಾರೆ. ನೀವು ಹಿರಿಯ ಅಧಿಕಾರಿ, ನಿಮ್ಮ ಉಪಸ್ಥಿತಿ ಬಹಳ ಮುಖ್ಯ ಎಂದು ಚಿಂತೆ ಮಾಡುತ್ತಾನೆ. ಆದರೆ ಪ್ರಿಯಾ ದೃಢವಾಗಿ, ಇಲ್ಲ ರಾಖಿ, ಇಂದು ನಾನು ಬರಲಾರೆ. ನೀವೇ ಎಲ್ಲವನ್ನ ನಿಭಾಯಿಸಬೇಕು. ಮಂತ್ರಿಗಳಿಗೆ ನಾನು ಒಂದು ಮುಖ್ಯವಾದ ಕೆಲಸದಲ್ಲಿ ನಿರತಳಾಗಿರುವೆ ಎಂದು ಹೇಳಿ ಎಂದು ರಾಖಿಗೆ ಹೇಳುತ್ತಾಳೆ. ನಂತರ ಅವಳು ಮತ್ತೆ ಐಸಿಯು ಹೊರಗೆ ಕುಳಿತುಕೊಂಡು ರಾಜ್ವೀರ್ಗೆ ಪ್ರಜ್ಞೆ ಬರುವವರೆಗೆ ಕಾಯುತ್ತಾಳೆ. ಅದೇ ದಿನ ಸಂಜೆ 5 ಗಂಟೆಗೆ ICU ಹೊರಗೆ ವೈದ್ಯರು ಬಂದು ನೀವು ಅವನನ್ನು ನೋಡಲು ಹೋಗಬಹುದು ಎಂದು ಹೇಳುತ್ತಾರೆ. ಪ್ರಿಯಾ ತಕ್ಷಣ ಒಳಗೆ ಓಡಿ ಹೋಗಿ ರಾಜ್ವೀರ್ನನ್ನು ನೋಡುತ್ತಾಳೆ. ಅವನನ್ನು ನೋಡಿ ಅವಳು ಭಾವನಾತ್ಮಕವಾಗಿ ಅಳಲು ಪ್ರಾರಂಭಿಸುತ್ತಾಳೆ. ನಂತರ ಮೌನವಾಗಿ ಕುಳಿತುಕೊಂಡು ಅವನನ್ನು ನೋಡುತ್ತಾಳೆ. ಸ್ವಲ್ಪ ಸಮಯದ ನಂತರ ರಾಖಿಯ ಕರೆ ಬರುತ್ತದೆ. ರಾಖಿ, ಮೇಡಮ್, ಮಂತ್ರಿಗಳು ಹೋಗಿದ್ದಾರೆ. ಅವರು ತುಂಬ ಕೋಪಗೊಂಡಿದ್ದರು. ಹಿರಿಯ ಅಧಿಕಾರಿ ಇಲ್ಲಿ ಇರುವುದು ಬಹಳ ಮುಖ್ಯ ಎಂದು ಹೇಳುತ್ತಿದ್ದರು. ಏಕೆ ಬರಲಿಲ್ಲ ಎಂದು ಪ್ರಶ್ನಿಸಿದರು ಎಂದು ಹೇಳುತ್ತಾನೆ. ಪ್ರಿಯಾ, ರಾಖಿ, ಪರವಾಗಿಲ್ಲ, ಮಂತ್ರಿಗಳು ಕೋಪಗೊಂಡರೆ ಕೋಪಗೊಳ್ಳಲಿ. ಇದು ನನ್ನ ವೈಯಕ್ತಿಕ ವಿಚಾರ ಮತ್ತು ನನಗೆ ನನ್ನ ಕುಟುಂಬವೇ ನನ್ನ ಕೆಲಸಕ್ಕಿಂತ ಮುಖ್ಯ ಎಂದು ಹೇಳಿ ಫೋನನ್ನು ಕಟ್ ಮಾಡುತ್ತಾಳೆ. ನಂತರ ಅವಳು ಎಲ್ಲ ವೈದ್ಯರನ್ನು ಕರೆದು ರಾಜ್ವೀರ್ನನ್ನು ಚೆನ್ನಾಗಿ ನೋಡಿಕೊಳ್ಳಿ, ನಾನು ಮನೆಗೆ ಹೋಗುತ್ತಿದ್ದೇನೆ, ನಾಳೆ ನಾನು ಕಚೇರಿಗೆ ಹಾಜರಾಗಬೇಕು ಎಂದು ಹೇಳುತ್ತಾಳೆ. ಪ್ರಿಯಾ ಕಲೆಕ್ಟರ್ ಆಗಿದ್ದರಿಂದ ಎಲ್ಲ ವೈದ್ಯರು ಆಕೆಯ ಮಾತನ್ನು ಪಾಲಿಸುತ್ತಾರೆ. ಮೇಡಮ್, ನೀವು ಮನೆಗೆ ಹೋಗಿ ಚಿಂತೆ ಮಾಡಬೇಡಿ. ರಾಜ್ವೀರ್ ನಮ್ಮ ವೈಯಕ್ತಿಕ ರೋಗಿ. ನಾವು ಅವನನ್ನು ನೋಡಿಕೊಳ್ಳುತ್ತೇವೆ. ಗುಣಮುಖನಾದ ನಂತರ ಅವನನ್ನು ಮನೆಗೆ ಕಳಿಸುತ್ತೇವೆ ಎಂದು ಭರವಸೆ ನೀಡುತ್ತಾರೆ. ವೈದ್ಯರ ಮಾತು ಕೇಳಿ ಪ್ರಿಯಾ ಮನೆಗೆ ಹೋಗುತ್ತಾಳೆ. ಮರುದಿನ ಪ್ರಿಯಾ ಕಚೇರಿಗೆ ಹಾಜರಾಗುತ್ತಾಳೆ. ಹಲವು ದಿನಗಳಿಂದ ಗೈರು ಹಾಜರಿದ್ದ ಕಾರಣ ಕಚೇರಿಯಲ್ಲಿ ತುಂಬ ಕೆಲಸ ಇರುತ್ತದೆ. ಮುಂದಿನ 2ರಿಂದ 3 ದಿನಗಳ ಕಾಲ ಅವಳು ತುಂಬ ಕಾರ್ಯನಿರತಳಾಗಿರುವುದರಿಂದ ಅವಳು ರಾಜ್ವೀರ್ ಕಡೆಗೆ ಗಮನ ಕೊಡಲು ಸಾಧ್ಯವಾಗುವುದಿಲ್ಲ. 3 ದಿನಗಳ ನಂತರ ಕಚೇರಿ ಕೆಲಸ ಸ್ವಲ್ಪ ಕಡಿಮೆ ಆದಾಗ ಅವಳು ಸಂಜೆ ತನ್ನ ಚಾಲಕನಿಗೆ ಕಾರು ತೆಗೆ, ನಾವು ರಾಜ್ವೀರ್ ಮನೆಗೆ ಹೋಗಬೇಕು ಎಂದು ಹೇಳುತ್ತಾಳೆ. ರಾಖಿ ಮತ್ತು ಚಾಲಕನೊಂದಿಗೆ ಅವಳು ರಾಜ್ವೀರ್ ಮನೆಗೆ ತಲುಪುತ್ತಾಳೆ. ಅಲ್ಲಿ ರಾಜ್ವೀರ್ ಒಂದು ಸಣ್ಣ ಕೋಣೆಯಲ್ಲಿ ಹಾಸಿಗೆ ಮೇಲೆ ಮಲಗಿರುವುದನ್ನು ನೋಡುತ್ತಾಳೆ. ಅವನ ಪಕ್ಕದ ಮೇಜಿನ ಮೇಲೆ ಔಷಧಿಗಳು ಇರುತ್ತವೆ. ರಾಜ್ವೀರ್ನ ದೇಹದ ಮೇಲೆ ಪಟ್ಟಿಗಳು ಕಟ್ಟಿರುವುದನ್ನು ನೋಡಿ ಪ್ರಿಯಾಳ ಕಣ್ಣುಗಳು ತುಂಬಿ ಬರುತ್ತವೆ. ಅವನ ದೇಹದ ಹಲವು ಕಡೆ ಗಾಯಗಳಾಗಿರುತ್ತವೆ. ಪ್ರಿಯಾ ನಿಧಾನವಾಗಿ ಅವನ ಹತ್ತಿರ ಹೋಗಿ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾಳೆ ಮತ್ತು ನಿನಗೆ ಈ ಘಟನೆ ಹೇಗೆ ಆಯಿತು ಎಂದು ಕೇಳುತ್ತಾಳೆ. ರಾಜ್ವೀರ್ ಮತ್ತು ಪ್ರಿಯಾ ತುಂಬ ಸಮಯದವರೆಗೆ ಮಾತನಾಡುತ್ತಾರೆ. ನಂತರ ಪ್ರಿಯಾ, ನೀನು ಏಕೆ ಒಬ್ಬನೇ ವಾಸಿಸುತ್ತಿದ್ದೀಯಾ? ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಹೆಂಡತಿ ಮಕ್ಕಳು ಎಲ್ಲಿದ್ದಾರೆ ಎಂದು ಕೇಳುತ್ತಾಳೆ. ರಾಜ್ವೀರ್ ನಿಧಾನವಾಗಿ, ನಾನು ಇನ್ನೂ ಮದುವೆಯಾಗಿಲ್ಲ, ಹಾಗಾಗಿ ಹೆಂಡತಿ ಮಕ್ಕಳು ಯಾರೂ ಇಲ್ಲ ಎಂದು ಉತ್ತರಿಸುತ್ತಾನೆ. ಸ್ವಲ್ಪ ಸಮಯ ಮೌನದ ನಂತರ ರಾಜ್ವೀರ್, ನೀನು ಮದುವೆಯಾದೆಯಾ ಎಂದು ಕೇಳುತ್ತಾನೆ. ಪ್ರಿಯಾ ತಲೆ ತಗ್ಗಿಸಿ, ಇಲ್ಲ, ನಾನು ಇನ್ನೂ ಮದುವೆಯಾಗಿಲ್ಲ ಎಂದು ಹೇಳುತ್ತಾಳೆ. ರಾಜ್ವೀರ್ ಆಶ್ಚರ್ಯಗೊಂಡು ಏಕೆ ಎಂದು ಕೇಳುತ್ತಾನೆ. ಪ್ರಿಯಾ ಆಳವಾದ ಉಸಿರು ತೆಗೆದುಕೊಂಡು ಹೇಳುತ್ತಾಳೆ, ನಾನು ನಿನ್ನಿಂದ ವಿಚ್ಛೇದನ ಪಡೆಯಲು ಬಯಸುತ್ತಿರಲಿಲ್ಲ. ನಾನು ನಿನ್ನೊಂದಿಗೆ ಇದ್ದು ನನ್ನ ಗುರಿಯನ್ನು ಸಾಧಿಸಲು ಬಯಸಿದ್ದೆ. ಆದರೆ ನಿಮ್ಮ ಮನೆಯವರು ನನ್ನನ್ನು ತುಂಬ ಹಿಂಸಿಸುತ್ತಿದ್ದರು. ನೀನು ಬೆಳಗ್ಗೆ ಹೋಗಿ ಸಂಜೆ ಬರುತ್ತಿದ್ದೆ. ಆದರೆ ಇಡೀ ದಿನ ನಾನು ಅವರ ಹೀಯಾಳಿಕೆಗಳನ್ನು ಕೇಳಬೇಕಾಗಿತ್ತು. ನಾನು ಓದಲು ಸಾಧ್ಯವಾಗ್ತಿರಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಾನು ಈ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ಪ್ರಿಯಾಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ಬರುತ್ತವೆ.
ಅವಳು ಮುಂದುವರಿಸಿ, ನೀನು ನನಗೆ ಕಳಿಸಿದ ವಿಚ್ಛೇದನ ಪತ್ರಗಳಿಗೆ ನಾನು ಸಹಿ ಮಾಡಲಿಲ್ಲ. ನಾನು ಅವುಗಳನ್ನು ನನ್ನ ಬಳಿ ಇಟ್ಟುಕೊಂಡಿದ್ದೆ. ನನ್ನ ತಂದೆ ತಾಯಿ ಸಹಿ ಮಾಡು, ನಾವು ನಿನಗೆ ಇನ್ನೊಂದು ಮದುವೆ ಮಾಡುತ್ತೇವೆ ಎಂದು ತುಂಬ ಹೇಳಿದರು. ಆದರೆ ನಾನು ನಿರಾಕರಿಸಿದೆ. ನಾನು ಕಲೆಕ್ಟರ್ ಆದಾಗ ಮಾತ್ರ ರಾಜ್ವೀರ್ ಮತ್ತು ಅವನ ಕುಟುಂಬದವರನ್ನು ಭೇಟಿಯಾಗುತ್ತೇನೆ ಎಂದು ಹೇಳಿದೆ. ಈ ರೀತಿ ಪ್ರಿಯಾ ರಾಜ್ವೀರ್ಗೆ ಸಂಪೂರ್ಣ ಕಥೆಯನ್ನು ಹೇಳುತ್ತಾಳೆ. ರಾಜ್ವೀರ್ ಇದನ್ನು ಕೇಳಿ ಕಣ್ಣೀರು ಹಾಕುತ್ತಾನೆ ಮತ್ತು ನೀನು ವಿಚ್ಛೇದನ ಪತ್ರಗಳಿಗೆ ಸಹಿ ಮಾಡದಿರುವುದು ಒಳ್ಳೆಯದೇ ಆಯಿತು. ಒಂದು ವೇಳೆ ನೀನು ಸಹಿ ಮಾಡದಿದ್ದರೆ ನಿನ್ನ ತಂದೆ ನಿನ್ನನ್ನು ಬೇರೆಯವರೊಂದಿಗೆ ಮದುವೆ ಮಾಡಿಸುತ್ತಿದ್ದರು ಎಂದು ಹೇಳುತ್ತಾನೆ. ಆಗ ಪ್ರಿಯಾ, ನಾನು ನಿನ್ನನ್ನು ಮೊದಲು ಪ್ರೀತಿಸುತ್ತಿದ್ದೆ ಮತ್ತು ಈಗಲೂ ಪ್ರೀತಿಸುತ್ತಿದ್ದೇನೆ. ಆದರೆ ನೀನು ನನಗೆ ಬೆಂಬಲ ಕೊಡದಿರುವುದು ನನಗೆ ತುಂಬ ನೋವು ಉಂಟು ಮಾಡಿತು ಎಂದು ಹೇಳುತ್ತಾಳೆ. ಆಗ ರಾಜ್ವೀರ್, ಪ್ರಿಯಾ, ನಾನು ಏನು ಮಾಡಬೇಕಿತ್ತು ಹೇಳು? ಒಂದು ಕಡೆ ನನ್ನ ತಂದೆ ತಾಯಿ ಮತ್ತು ಇನ್ನೊಂದು ಕಡೆ ನೀನು. ನಾನು ಯಾರನ್ನ ಆರಿಸಬೇಕಿತ್ತು? ನಾನು ನಿನ್ನ ಶಿಕ್ಷಣದ ವಿರುದ್ಧ ಇರಲಿಲ್ಲ. ಆದರೆ ಪ್ರತಿದಿನ ಮನೆಯಲ್ಲಿ ಜಗಳ ನಡೆಯುವುದನ್ನು ಮತ್ತು ನೀನು ಕಷ್ಟಪಡುವುದನ್ನು ನೋಡಲು ನಾನು ಬಯಸಲಿಲ್ಲ. ಅದಕ್ಕಾಗಿಯೇ ನಾನು ನಿನಗೆ ವಿಚ್ಛೇದನ ಪತ್ರ ಕಳಿಸಿದೆ ಮತ್ತು ನೀನು ನನ್ನಿಂದ ದೂರವಾಗಿ ಸುಖವಾಗಿ ಬದುಕಲಿ ಎಂದು ಬಯಸಿದೆ. ಇಬ್ಬರು ಮಾತನಾಡಿದ ನಂತರ ತುಂಬ ಅಳುತ್ತಾರೆ. ಅತ್ತ ನಂತರ ಪರಸ್ಪರ ಅಪ್ಪಿಕೊಳ್ಳುತ್ತಾರೆ. ಸ್ವಲ್ಪ ಸಮಯದ ನಂತರ ಪ್ರಿಯಾ ಕೋಣೆಯಿಂದ ಹೊರಗೆ ಬರುತ್ತಾಳೆ. ಹೊರಗೆ ರಾಖಿ ಮತ್ತು ಚಾಲಕ ಕಾರಿನಲ್ಲಿ ಕುಳಿತು ಅವಳಿಗಾಗಿ ಕಾಯುತ್ತಿರುತ್ತಾರೆ. ಆಗ ಪ್ರಿಯಾ ರಾಖಿಯನ್ನು ಕರೆದು, ನಾನು ಇಂದು ಹಿಂತಿರುಗುವುದಿಲ್ಲ. ನಾಳೆ ನಾನು ನಿನ್ನನ್ನು ಕಚೇರಿಯಲ್ಲಿ ಭೇಟಿಯಾಗುತ್ತೇನೆ. ನೀವು ಮನೆಗೆ ಹೋಗಬಹುದು ಎಂದು ಹೇಳುತ್ತಾಳೆ. ರಾಖಿ ಮೇಡಮ್ ಇಂದು ರಾಜ್ವೀರ್ ಬಳಿ ಏಕೆ ಇರುತ್ತಿದ್ದಾರೆ, ಇವರ ನಡುವೆ ಏನು ನಡೆಯುತ್ತಿದೆ ಎಂದು ಯೋಚಿಸುತ್ತಾನೆ. ಆದರೆ ಮೌನವಾಗಿ ಚಾಲಕನೊಂದಿಗೆ ಹಿಂತಿರುಗುತ್ತಾನೆ. ಪ್ರಿಯಾ ಮತ್ತು ರಾಜ್ವೀರ್ ಇಬ್ಬರು ಆ ರಾತ್ರಿ ಒಟ್ಟಿಗೆ ಇರುತ್ತಾರೆ. ಅವರು ತಮ್ಮ ಮನಸ್ಸಿನ ನೋವನ್ನು ಪರಸ್ಪರ ಹಂಚಿಕೊಳ್ಳುತ್ತಾರೆ. ಮರುದಿನ ಪ್ರಿಯಾ ಕಚೇರಿಗೆ ಬಂದಾಗ ರಾಖಿ ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಾನೆ. ಪ್ರಿಯಾ ಏನೋ ತಪ್ಪು ಮಾಡಿದ್ದಾಳೆ ಎಂದು ಅವನು ಯೋಚಿಸುತ್ತಾನೆ. ಏಕೆಂದರೆ ಅವಳು ರಾತ್ರಿ ರಾಜ್ವೀರ್ ಜೊತೆ ಇರುವುದು ಅವನಿಗೆ ತಿಳಿದಿತ್ತು. ರಾಖಿ ಅವಳನ್ನು ಹಾಗೆ ನೋಡುತ್ತಿರುವುದನ್ನು ಗಮನಿಸಿ ಪ್ರಿಯಾ ಅವನನ್ನು ತನ್ನ ಕಚೇರಿಗೆ ಕರೆದು, ಅವರು ನನ್ನ ಮಾಜಿ ಪತಿ, ಕಾನೂನಿನ ಪ್ರಕಾರ ವಿಚ್ಛೇದನ ಆಗಿದೆ ಅಂದುಕೊಂಡಿದ್ದರು. ನಾನು ವಿಚ್ಛೇದನ ಪತ್ರಕ್ಕೆ ಸಹಿ ಮಾಡಿಲ್ಲ. ಹಾಗಾಗಿ ಅವರು ಇನ್ನೂ ನನ್ನ ಪತಿ. ಈ ವಿಷಯವನ್ನು ನಾನು ನಿಮ್ಮೆಲ್ಲರಿಂದ ಮರೆಮಾಚಿದ್ದೆ. ಏಕೆಂದರೆ ಕಚೇರಿಯಲ್ಲಿ ಯಾವುದೇ ವದಂತಿಗಳು ಹರಡಬಾರದು ಎಂದು ನಾನು ಬಯಸಲಿಲ್ಲ ಎಂದು ಹೇಳುತ್ತಾಳೆ. ರಾಖಿ ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡಾಗ ಭಾವನಾತ್ಮಕವಾಗುತ್ತಾನೆ ಮತ್ತು ಮೇಡಮ್, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ತಿಳಿದೆ. ನಾನೊಬ್ಬನೇ ಅಲ್ಲ, ಕಚೇರಿಯ ಎಲ್ಲರೂ ನಿಮ್ಮ ಬಗ್ಗೆ ಏನೋ ಬೇರೆ ಸಂಬಂಧ ಇದೆ ಎಂದು ಅಂದುಕೊಂಡಿದ್ದಾರೆ ಎಂದು ಹೇಳುತ್ತಾನೆ.
ನಂತರ ರಾಖಿ, ಮೇಡಮ್, ರಾಜ್ವೀರ್ ಸರ್ ಮೇಲೆ ಆದ ಹಲ್ಲೆ ನಿತಿನ್ನ ಆಳುಗಳು ಮಾಡಿದ್ದು. ನಿತಿನ್ ಜೊತೆ ರಾಜ್ವೀರ್ ಸರ್ ಜಗಳ ಆಡಿದ್ದರಿಂದ ಅವರು ಹೀಗೆ ಮಾಡಿದರು ಎಂದು ಹೇಳುತ್ತಾನೆ. ಪ್ರಿಯಾ ಇದನ್ನ ಕೇಳಿದ ತಕ್ಷಣ ನಿತಿನ್ನನ್ನ ಅಮಾನತುಗೊಳಿಸಿ ಕಚೇರಿಯಿಂದ ವಜಾ ಮಾಡುತ್ತಾಳೆ. ನಂತರ ಪ್ರಿಯಾ ರಾಖಿಗೆ, ರಾಖಿ, ನಾನು ಮತ್ತು ರಾಜ್ವೀರ್ ಮತ್ತೆ ಒಂದಾಗುತ್ತಿದ್ದೇವೆ. ಆದ್ದರಿಂದ ನಾವು ಒಂದು ಪಾರ್ಟಿಯನ್ನ ಆಯೋಜಿಸಲು ಬಯಸುತ್ತಿದ್ದೇವೆ. ಈ ಪಾರ್ಟಿಯ ಎಲ್ಲ ಜವಾಬ್ದಾರಿ ನಿನ್ನದು ಎಂದು ಹೇಳುತ್ತಾರೆ. ಎಲ್ಲರಿಗೂ ಆಹ್ವಾನ ನೀಡಿ ಮತ್ತು ಎಲ್ಲ ಸಿದ್ಧತೆಗಳನ್ನು ಚೆನ್ನಾಗಿ ನಿರ್ವಹಿಸು ಎಂದು ಹೇಳುತ್ತಾಳೆ. ರಾಖಿ ಈ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸುತ್ತಾನೆ. ನಂತರ ಪ್ರಿಯಾ ಮತ್ತು ರಾಜ್ವೀರ್ ಮತ್ತೆ ಮದುವೆಯಾಗುತ್ತಾರೆ. ಮದುವೆಯ ನಂತರ ಅವರು ಶಾಶ್ವತವಾಗಿ ಒಂದಾಗುತ್ತಾರೆ. ಇದು ಇಂದಿಗೂ ಅನೇಕ ಹಳ್ಳಿಗಳಲ್ಲಿ ನಡೆಯುತ್ತಿರುವ ಒಂದು ಘಟನೆ. ಯಾವುದೇ ನಗರದ ಹುಡುಗಿ ಹಳ್ಳಿಗೆ ಮದುವೆಯಾಗಿ ಹೋಗಿ ಓದಲು ಬಯಸಿದಾಗ ಅವಳ ಅತ್ತೆ ಮಾವ ಮತ್ತು ನಾದಿನಿಯರು ಅವಳ ಶಿಕ್ಷಣವನ್ನು ದ್ವೇಷಿಸುತ್ತಾರೆ. ಅವಳು ಓದಿ ನಮ್ಮನ್ನು ಮೀರಿಸಿ ಹೋಗಬಹುದು ಎಂದು ಅವರಲ್ಲಿಯೂ ಅಸೂಯೆ ಹುಟ್ಟುತ್ತದೆ. ಆದರೆ ಎಲ್ಲ ಹುಡುಗಿಯರು ಒಂದೇ ಥರ ಇರುವುದಿಲ್ಲ. ಬೆಂಕಿಯಂತಹ ಕೆಲವು ಹುಡುಗಿಯರು ತಮ್ಮ ಪತಿಗೆ ದ್ರೋಹವನ್ನು ಮಾಡುತ್ತಾರೆ. ಆದರೆ ಕೆಲವರು ತಮ್ಮ ಪತಿ ಮತ್ತು ಕುಟುಂಬಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡುತ್ತಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. Thanks for watching.